ಶಾಪಿಂಗ್ ಇವತ್ತು ತುಂಬಾ ಲೇಟ್ ಆಯ್ತಾ? ಭಯ ಆಯ್ತಾ?
ಭಯ ಆಗಕ್ಕೆ ನಿಮ್ ವಾಯ್ಸ್ ನನ್ಗೇನ್ ಹೊಸ್ತೇನಲ್ವಲ್ಲ? ಬೇಗ ಬಂದ್ರಾ?
ಹ್ಮ್, ಒದ್ದೆ ಕೂದಲಲ್ಲಿ ನೀನ್ ತುಂಬಾ ಸುಂದರವಾಗಿ ಕಾಣ್ತಾ ಇದೀಯ. ಇಷ್ಟು ವರ್ಷ ನಾನು ಗಮನಿಸೇ ಇರಲಿಲ್ಲ. ಕೆಲ್ಸದ ಒತ್ತಡದಲ್ಲಿ ರಸಿಕತೆನೇ ಕಳ್ಕೊಂಡ್ಬಿಟ್ಟಿದೆ ಅನ್ಸುತ್ತೆ. ಏನ್ ಹೇಳ್ತೀಯ?
ಹ್ಮ್, ಊಟ ಆಯ್ತಾ?
ಹ್ಮ್ ಹ್ಮ್.
ಓಕೆ, ನಾನು ಡಿನ್ನರ್ ರೆಡಿ ಮಾಡ್ತೀನಿ.
ಶೀಲಾ,
ಹ್ಮ್,
ನಿನಗೊಂದು ವಿಷಯ ಗೊತ್ತಾ?
ಏನು?
ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ. I love you a lot.
ಇದೆಷ್ಟನೇ peg Malik? ಬೇಗ ಫ್ರೆಶ್ ಆಗಿ ಡೈನಿಂಗ್ ಟೇಬಲ್ ಬನ್ನಿ.
ಅವನು ನಿನ್ನ ಇಷ್ಟೇ ಪ್ರೀತಿಸ್ತಾನ.
ಮಲಿಕ್, ನಿಮ್ಗೆಲ್ಲ ವಿಷಯ ಗೊತ್ತಿದೆ ಅಂತ ಆಯ್ತು. ನಾನೇ ನಿಮ್ಗೆಲ್ಲ ಹೇಳ್ಬೇಕಂತಿದ್ದೆ, ಬಟ್
ಹಲೋ, ಏನ್ ಸೂಪರ್ ಮ್ಯಾನು ಸ್ಪೈಡರ್ ಮ್ಯಾನು ಬಂದು ಕಾಪಾಡ್ತಾರೆ ಅನ್ಕೊಂಡ್ರಾ? ಅವ್ರು ಯಾರು ಬರಲ್ಲ. Next time be careful. ಎದ್ದೇಳಿ.
Thanks, ತುಂಬಾ thanks. ಅದು ನನ್ನ ಕಾರ್ ಅಲ್ಲಿ ಪಾರ್ಕ್ ಮಾಡಿದ್ದೆ.
ಅರೆ, ನಿಮ್ಗೆ ಗಾಯ ಆಗಿದೆ. Ambulance, ambulance! <laughs> ಸುಮ್ಮನೆ ಜೋಕ್ ಮಾಡಿದೆ, ಸಣ್ಣ ಗಾಯ ಅಷ್ಟೇ. ನನ್ನ ಮನೇಲಿರೋ ಹಾಸ್ಪಿಟ್ಲಲ್ಲೇ ವಾಸಿ ಮಾಡ್ಬೋದು. ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ಫಸ್ಟ್ ಏಡ್ ಕಿಟ್ಟು ಅಂತ ಹೇಳಿದೆ. ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ನನ್ನ ಮನೆ. ಬನ್ನಿ.
ಓಕೆ.
ಸಣ್ಣ ಗಾಯ, ಬ್ಯಾಂಡೇಡ್ ಹಾಕಿದ್ರೆ ಸಾಕು, ಎಲ್ಲ ಸರಿ ಹೋಗುತ್ತೆ.
Hmm hmm
Thanks.
Sharan.
<laughs> Thanks Sharan. <laughs> Thanks for the help.
ಹಾ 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 ಕಂಗ್ರ್ಯಾಚುಲೇಷನ್ಸ್. ನನ್ನ ಮನೆಯಲ್ಲಿ you are a lucky winner of a special gift.
ಆ Lucky ವಿನರಾ?
Yes, ಅದ್ರ ಹೆಸರು ಕಾಫಿ ಅಂತ.
ಆ ಬೇಡ.
ಬೇಡವಾ? ನೀವು ನನ್ನ ಗೆಸ್ಟ್, ದಯವಿಟ್ಟು ಬೇಡ ಅನ್ಬೇಡಿ. It's my humble request. ನೀವು ಹ್ಞೂ ಅಂದ್ರೆ ನಿಮ್ಮ ಗಿಫ್ಟ್ನ ನಾನು ಶೇರ್ ಮಾಡ್ಕೋತೀನಿ.
<laughs> Okay.
One moment. Sugar sugar ಫ್ರೀನಾ?
Anything.
Okay. Poetry, ಕವನ ಅಂದ್ರೆ ನಿಮಗೂ ಇಷ್ಟ ಅನ್ಸುತ್ತೆ. ಈ ಬುಕ್ ಇಷ್ಟ ಆಗಿದ್ರೆ ತಗೊಂಡೋಗಿ.
Really? Do you really mean it?
Of course. Coffee.
<laughs> Thanks. <laughs> Thanks for the gift.
ನೀವು ನಮ್ಮ ಮನೆಗೆ ಎಷ್ಟು ಸಲ ಬಂದರೂ ಆ ಗಿಫ್ಟ್ ಸಿಗ್ತಾನೆ ಇರುತ್ತೆ.
<laughs>
ಮರ್ತಿದ್ದೆ, ಕಾಲ್ ಲೇಟ್ ಆಗಿದೆ, ನಾನೇ ಎಲ್ಲಾದರೂ ಡ್ರಾಪ್ ಮಾಡ್ಲಾ?
No, it's okay. I'll manage. Car ಇಲ್ಲೇ ಇದೆ. Thank you.
<laughs> My pleasure,
And thanks for the book.
any time.
<laughs>
Okay, ಆ ಡ್ರಾಯಿಂಗ್ಸ್ನ ನಾಳೆ ನಿಮ್ಮ ಆಫೀಸಿಗೆ ತಲುಪ್ಸ್. ಒಂದು ನಿಮಿಷ. ಸ್ಟೇರ್ ಕೇಸ್ ಹತ್ತಿ ಇಳಿಬೇಕಾದ್ರೆ ಹುಷಾರಾಗಿರು ಅಂತ ಎಷ್ಟು ಸಲ ಹೇಳಿದ್ದೀನಿ ನಿಂಗೆ? ಈಗ ಗೊತ್ತಾಯ್ತಾ? Next time be careful. ಹಾ, ಕಳಿಸ್ಕೊಡ್ತೀನಿ ಕಳಿಸ್ಕೊಡ್ತೀನಿ. ಹಾ, it be there tomorrow. Yeah.
ಅಲ್ಲಿಡು.
ನಮ್ ಜೀವನದಲ್ಲಿ ಏನಾದ್ರೂ ಸ್ವಾರಸ್ಯ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
ಹ್ಮ್ ಸ್ವಾರಸ್ಯ ನಾವು ಜೀವನ ನೋಡೋ ದೃಷ್ಟಿಯಲ್ಲಿರುತ್ತೆ.
ನಾನೇನ್ ಹೇಳ್ತಾ ಇದ್ದೀನಂತ ನಿಮಗ್ ಗೊತ್ತು.
ನಾನೇನು ಹೇಳ್ತಾ ಇದ್ದೀನಿ ಅಂತ ನಿನಗೂ ಗೊತ್ತು. ಇದನ್ನೆಲ್ಲ ಮಾಡ್ತಾ ಇರೋದು ನಾನೊಬ್ಬನಿಗೋಸ್ಕರ ಅನ್ಕೊಂಡಿದ್ಯಾ? ಹ್ಮ್ ನಾಳೆ ಬೆಳಗ್ಗೆ ಒಂದು ಇಂಪಾರ್ಟೆಂಟ್ ಸಬ್ಮಿಷನ್ ಇದೆ, ತುಂಬಾ ಯೋಚನೆ ಮಾಡಬೇಡ. ನನಗೆ ಲೇಟ್ ಆಗುತ್ತೆ, ನೀನು ಮಲ್ಕೋ. ಟೈಮ್ ಆಯ್ತು, ಬರ್ತೀನಿ. ಕೀ ಮರ್ತಿದ್ದೆ.
ಹ್ಮ್.
Did you like it? ಯಾವ ಕವನ ಇಷ್ಟ ಆಯ್ತು?
<laughs> ಸರ್ಪ್ರೈಸ್! ನಾನೇ ಫೋನ್ ಮಾಡಿದೆ ಅಂತ ನಿಮ್ಗೇನ್ ಗೊತ್ತಾಯ್ತು?
<laughs> ಅಷ್ಟೇ ಅಲ್ಲ, H S B C, I C I C I, H D F C ಈ ಎಲ್ಲ ಕ್ರೆಡಿಟ್ ಕಾರ್ಡ್ಗಳು ನಿಮ್ಮ ಹೆಸರಲ್ಲಿದೆ ಅನ್ನೋದು ಗೊತ್ತು.
<laughs>
ಅಷ್ಟೇ ಅಲ್ಲ, ಮ್ಯಾಕ್, ಮೇಬೆಲಿನ್ ಈ ಎಲ್ಲ ಲಿಪ್ಸ್ಟಿಕ್ಸ್ ಅನ್ನು ನೀವು ಯೂಸ್ ಮಾಡ್ತೀರಿ ಅನ್ನೋದು ಗೊತ್ತು.
ಓಹೋ, <laughs>
Don't worry, ಇವತ್ತು ನಿಮ್ಮ ಪರ್ಸ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಮನೆಗೆ ಬಂದಾಗ ನಿಮ್ಮ ಗಿಫ್ಟ್ನ ಮತ್ತೆ ನಾವಿಬ್ರು ಶೇರ್ ಮಾಡ್ಕೊಳ್ಳೋಣ, ಓಕೆನಾ?
ಓಕೆ.